ಸಮಾಜ ಸೇವಕಿ ಯಶೋಧ ಎಸ್ಗೆ ಒಲಿದು ಬಂದ ಡಾಕ್ಟರೇಟ್ ಪದವಿ. ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಪಟ್ಟಣವಾಸಿ, ಸಮಾಜ ಸೇವಕಿ, ಕನ್ನಡ ಪರ ಸಂಘಟನೆಯ ಚತುರೆ, ರೈತ ಸಂಘದ ಜಿಲ್ಲಾಧ್ಯಕ್ಷೆ, ವಿವಿಧ ಪ್ರಗತಿಪರ ಸಂಘಟನೆಗಳಲ್ಲಿ ಸಮಾಜದ ಏಳ್ಗೆಗಾಗಿ "ಸರ್ವೇ ಜನೋ ಸುಖಿನೋ ಭವಂತು" ಎಂಬ ವಾಕ್ಯದಂತೆ ಬಡತನವನ್ನು ಮೆಟ್ಟಿ ನಿಂತು ದಿಟ್ಟ ಮಹಿಳೆಯಾಗಿ ಅನೇಕ ಪ್ರಗತಿಪರ ಸಾಧನೆಯನ್ನು ಮಾಡಿದಂಥ, ಬಡತನವನ್ನು ಮೆಟ್ಟಿ ನಿಂತು ದಿಟ್ಟ ಮಹಿಳೆಯಾಗಿ ಸಣ್ಣ ಕೆಲಸದಿಂದ ಗ್ರೂಪ್ ಡಿಯಾಗಿ ಖಾಸಗಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸಿ ಅನಂತರ ಸಮಾಜ ಸೇವಕಿಯಾದ ಕತೆ ರೋಚಕವಾಗಿದೆ. ಅವರ್ಯಾರು ಗೊತ್ತೇ? ಯಶೋಧ ಎಸ್ ಅವರು. ಇವರ ಬೆಳವಣಿಗೆ ಅಷ್ಟು ಸುಲಭವಾದದ್ದಲ್ಲ. ಬದುಕಿನ ಏಳು ಬೀಳುಗಳ ನಡುವೆ ಕುಟುಂಬ ನಿರ್ವಹಣೆ, ಒಬ್ಬ ಮಹಿಳೆಯಾಗಿ ಬಡತನದ ಬವಣೆಯಲ್ಲಿಯೂ ಕೂಡ ಬದುಕಿನ ಏಳು ಬೀಳುಗಳ ನಡುವೆ ಕುಟುಂಬ ನಿರ್ವಹಣೆ, ಒಬ್ಬ ಮಹಿಳೆಯಾಗಿ ನೊಂದವರ ಪರವಾಗಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇವರ ಅಮೋಘ ಪಯಣ ಶುರುವಾಯಿತು. Life is a challenged. ನಿತ್ಯ ಸಂಕಷ್ಟಗಳ ನಡುವೆ ಸಾಧಕಿಯಾಗಿ ಗೌರವ ಡಾಕ್ಟರೇಟ್ ಪದವಿ ಪಡೆಯುವುದು ಇವರ ಸಾಧನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ರೈತರ, ಮಹಿಳೆಯರ, ವಿಶೇಷ ಚೇತನರ ಬಾಳಿಗೆ ಆಶಾಕಿರಣವಾಗಿ, ನಾಯಕಿಯಾಗಿ ಕಣ್ಣೀರಿನ ಒಡಲಿನಲ್ಲಿಯೂ ಕೂಡ ಛಲ ಬಿಡದ ಸಾಧನೆ. ಇವರ ಜೀವನ ಹೂವಿನ ಹಾಸಿಗೆಯಾಗಿರಲಿಲ್ಲ, ಮುಳ್ಳಿನ ಹಾಸಿಗೆಯಾಗಿತ್ತು. ಸಮಸ್ಯೆಗಳ ನಡುವೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸಮಾಜ ಸೇವೆ ಶುರುವಾಯಿತು. ಇಕ್ಕಟ್ಟಾದ ಮಾರ್ಗದಲ್ಲಿ ಅನೇಕ ತೊಡಕುಗಳು, ಕವಲುದಾರಿಗಳು, ಅವಮಾನಗಳು, ಅಪಮಾನಗಳು, ನಿಂದನೆಗಳನ್ನು ಸಹಿಸಿ ಬೆಳೆದಿದ್ದು ಇವರ ಸಾಧನೆಯೇ ಸರಿ. ಡಾಕ್ಟರ್ ಯಶೋಧ ಎಸ್ ಅವರಿಗೆ ತಮಿಳುನಾಡಿನ ವಿಶ್ವವಿದ್ಯಾಲಯವು ಇವರ ಅಪಾರ ಸಮಾಜ ಸೇವೆಯನ್ನು ಗುರುತಿಸಿ, ಸನ್ಮಾನಿಸಿ, ಗೌರವಿಸಿ ಗೌರವ ಡಾಕ್ಟರೇಟ್ ನೀಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಬಂಧು ಬಾಂಧವರು, ಹಿತೈಷಿಗಳು, ಸಮಾಜ ಸೇವಕರು, ಸ್ಫೂರ್ತಿ ತುಂಬಿದ ಅನೇಕರು ಇವರಿಗೆ ಶುಭ ಹಾರೈಸಿ ಅಭಿನಂದಿಸಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ವಿವಿಧ ರಂಗಗಳಲ್ಲಿ ಸಮಾಜಮುಖಿಯಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲರೊಡನೆ ಬೆರೆತು ಸಹಬಾಳ್ವೆಯ ನಡುವೆಯೂ ಸಾಧನೆಯ ಶಿಖರ ಏರಿದ ಮಹಿಳೆಗೆ ಡಾಕ್ಟರೇಟ್ ಪದವಿ ಒಲಿದಿರುವುದು ಸಂತಸದ ಕ್ಷಣವಾಗಿದೆ. ಕಷ್ಟಗಳ ನಡುವೆಯೂ ಇಂತಹ ಮಹತ್ತರ ಸಾಧನೆ ಮಾಡಿರುವ ಮಹಿಳೆಯನ್ನು ಅಭಿನಂದಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸಮಾಜ ಸೇವಕಿ ಯಶೋಧ ಎಸ್ಗೆ ಒಲಿದು ಬಂದ ಡಾಕ್ಟರೇಟ್ ಪದವಿ. ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ಪಟ್ಟಣವಾಸಿಯಾಗಿರುವ ಇವರು
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು. ನಾನು ಏನಂದರೆ, ಜನವಾದಿ ಮಹಿಳಾ ಸಂಘದಿಂದ ಹೆಣ್ಮಕ್ಳಿಗೆ ಯಾರಿಗಾದ್ರೂ ತೊಂದರೆ ಆದರೆ, ಇವಾಗ ಗಂಡಂದಾಗಲಿ, ಅತ್ತೆ ಮಾವಂದಾಗಲಿ, ಬೇರೆದಾಗಲಿ, ಕೆಲ್ಸಕ್ಕೆ ಹೋದಾಗ ಏನಾದರೂ ತೊಂದರೆ ಆದಾಗ ಅವರು ನನ್ನ ಹತ್ರ ಬಂದಾಗೆ ನಾನು ಅದಕ್ಕೆ ಜನವಾದಿ ಮಹಿಳಾ ಸಂಘದಿಂದ ಅವ್ರಿಗೆ ನ್ಯಾಯ ಕೊಡ್ಸೋಕ್ಕೆ ಹೋಗ್ತಿರ್ತೀನಿ. ಆಮ್ಯಾಗ ರೈತರ ಸಂಘದಾಗ ಕೂಡ ತಾಲೂಕು ಅಧ್ಯಕ್ಷರು ಕೂಡ್ಲಿಗೆಗೆ, SDMC taluk ಅಧ್ಯಕ್ಷರು. ಅಂದರೆ ಸ್ಕೂಲ್ಗಳಾಗ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಕೂಡ ನೋಡ್ತಿರ್ತೀವಿ. ನನಗೆ ಇದಿಷ್ಟೆಲ್ಲ ಬಂದದಕ್ಕೆ ಕಾರಣ ನಮ್ಮ ಮನೆಯವರೇ. ಒಂದು ನಮ್ಮ ಚಿಕ್ಕಪ್ಪ, ಒಂದು ನನ್ನ ಗಂಡ. ಇವರಿಬ್ಬರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಅವರಿಬ್ಬರಿಗೆ.
ಮೇಡಮ್, ಇವತ್ತು ನಿಮಗೆ ಡಾಕ್ಟ್ರೇಟ್ ಬಂದಿದೆ. ಇನ್ನೂ ಬಹುಶಃ ನಿಮಗೆ ಜವಾಬ್ದಾರಿಗಳು ಹೆಚ್ಚಿಗೆ ಆಗುತ್ತೆ. ಸೊ ಇದನ್ನು ಮುಂದೆ ಯಾವ ಥರ ತೊಗೊಂಡು ಹೋಗ್ಬೇಕಂತಿದ್ದೀರಾ? ಯಾವ ಕೆಲಸಗಳನ್ನ ಏನೇನು ಮಾಡಬೇಕಂತ?
ಸರ್, ನಾನು ಯಾವ ಥರ ತಗೊಂಡು ಹೋಗ್ತೀನಿ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳು ಎಲ್ಲ ಗೊತ್ತಿದ್ದು ಎಲ್ಲರೂ ಸುಮ್ಮನೆ ಮನೆಯಾಗಿದ್ದಾರೆ. ಎಲ್ಲರೂ ಹೊರಗೆ ಬರ್ರಿ, ಇನ್ನು ಮುಂದೆ ಜಾಸ್ತಿನೇ ಮಾಡ್ಬೇಕಂತ ಮಾಡ್ತೀನಿ ಸರ್. ನಾನು ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ ಮುಂದೆ.
ಇವತ್ತು ನಿಮಗೆ ಸ್ಪೆಷಲ್ ಡೇ, ಯಾವ ಥರ ಅನ್ನಿಸ್ತಾ ಇದೆ ಮೇಡಮ್?
ಸರ್, ಭಾಳ ಖುಷಿ ಆಗ್ತದೆ ಸರ್. ಇಷ್ಟು ವಾರ ನಾನು ಬರ್ತೀನಿ, ಹಿಂಗೆ ತಗೊಂಡು ಅಂತಾನೆ ಅನ್ಕೊಂಡಿದ್ದಿಲ್ಲ. ನನ್ನ ಕತೆನೇ ಮುಗ್ದೋಗಿತ್ತು ಅನ್ಕಂಡೆ. ಹೊಸ ಜೀವನ ಸ್ಟಾರ್ಟ್ ಆಯ್ತು ಸರ್ ನನಗೆ, ಇವತ್ತಿಂದ ಸ್ಟಾರ್ಟ್ ಆಯಿತು.
ಕೊನೆಯದಾಗಿ ಎಲ್ರಿಗೂ ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ ಸರ್. ನನಗೆ ಇಲ್ಲಿ ಮಟ್ಟ ಕರ್ಕೊಂಬಂದಿದ್ದನ್ನು ಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
Okay madam, thank you madam.
S.
Start madam ಈಗ.
ಯಶೋಧ ಎಸ್ ನನ್ನ ಹೆಸರು. ವಿಜಯನಗರ ಜಿಲ್ಲೆ, ಹೂವಿನ ಹಡಗಲಿ ತಾಲೂಕು. ನಾನು ಸಮಾಜ ಸೇವೆಯಲ್ಲಿ ಕೆಲಸ ಮಾಡ್ತೇನೆ. ರೈತರ ಸಂಘ ರಾಜ್ಯಾಧ್ಯಕ್ಷರಾಗಿ ಸತತವಾಗಿ ರೈತರಿಗೋಸ್ಕರ ವರ್ಕ್ಗಳನ್ನು ಮಾಡಿಸೋದು, ಹೊಲದಲ್ಲಿ ಏನಾರ ಬೆಳೆಗಳ ನಾಶ ಆದರೆ ಅವ್ರಿಗೆ ಪರಿಹಾರ ಕೊಡಿಸೋದು, ಮತ್ತು ಹೆಣ್ಮಕ್ಳಿಗೆಲ್ಲ ರಾಟಿ ಕೊಡಿಸೋದು, ಈ ಥರ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅವರಿಗೆ ಒಂದು ಹೆಸರು ಬರಂಗೆ.
ಮೇಡಮ್, ಇವತ್ತು ನಿಮಗೆ ಡಾಕ್ಟರೇಟ್ ಬಂದಿದೆ. ಖುಷಿ ಯಾವ ಥರ ಹೇಗೆ ಅನಿಸ್ತಾ ಇದೆ ಮೇಡಮ್ ನಿಮಗೆ?
ನಮಗೆ ಭಾಳ ಖುಷಿ ಅನಿಸುತ್ತೆ ಸರ್. ಈ ಥರ ಬರ್ತೈತೆ ಅಂತ ಕನಸಿನಲ್ಲಿ ಇದ್ದಿದ್ದಿಲ್ಲ. ಆದರೂ ನಮಗೆ ಒಂದು ಭಾಗ್ಯ ಸಿಕ್ಕಂಗೆ ಆಯಿತು ಅಂತ ನಮಗೆ ಭಾಳ ಖುಷಿ ಆಯಿತು ಸರ್.
ಈಗ ನಿಮಗೆ ಡಾಕ್ಟರೇಟ್ ಬಂದಿದೆ, ಇನ್ನು ಜವಾಬ್ದಾರಿಗಳು ನಿಮ್ದು ಹೆಚ್ಚಿಗೆ ಆಗುತ್ತೆ. ಇನ್ನು ಮುಂದೆ ಯಾವ ರೀತಿ ನೀವು ಕಾರ್ಯಕ್ರಮಗಳು ಮತ್ತು ಕೆಲಸಗಳನ್ನ ಮಾಡ್ಬೇಕಂತ?
ಇನ್ನು ಮುಂದೆ ಭಾಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಭಾಳ ಆಸಕ್ತಿ ಆಗಿದೆ ಸರ್.
ಸೊ ನೀವು ರೈತರಿಗೋಸ್ಕರ ನಿಮ್ಮ ಭಾಗದಲ್ಲಿ ಮಾಡ್ತಿದ್ದೀರಾ, ಇನ್ನು ಕರ್ನಾಟಕದ ಎಲ್ಲ ರೈತರ ಬಗ್ಗೆ ಏನಾದರೂ ಕಾರ್ಯಕ್ರಮ ಹಾಕೊಳ್ತಿದ್ದೀರಾ?
ಇಲ್ಲ ಸರ್. ಇಲ್ಲ ಸರ್, ಎಲ್ಲ ರೈತರ ಬಗ್ಗೆನೂ ಸರ್, ಕರ್ನಾಟಕದಲ್ಲಿ ಎಲ್ಲ ರೈತರ ಬಗ್ಗೆನೂ ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಸೊ ನಿಮ್ಮ ಇದುವರೆಗೂ ಮಾಡಿದಂಥ ಸೇವೆ ಮೇಲೆ ನಿಮಗೆ ಈಗ ಡಾಕ್ಟರೇಟ್ ಸಿಕ್ಕಿದೆ.
ಹ್ಞೂ ಸರ್.
ಇದಕ್ಕೆಲ್ಲ ನೀವು ಯಾರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾವು ಡಾಕ್ಟರ್ ಸುನಿಲ್ ಸರ್ಗೆ, ಮತ್ತು ರೂಪಾ ಮೇಡಮವ್ರಿಗೆ, ಮತ್ತು ಭಾಗ್ಯ ಮೇಡಮವ್ರಿಗೆ, ಮತ್ತು ಮಂಗಳಾ ಮೇಡಮವ್ರಿಗೆ, ವಿನಾಯಕ ಸರ್ಗೆ. ಮತ್ತು
ಸೊ ನಿಮ್ಮ ಸಮಾಜ ಸೇವೆಯಲ್ಲಿ ನಿಮ್ಮ ಊರವರೆಲ್ಲ ಇರ್ತಾರೆ, ಜನ ಇರ್ತಾರೆ, ಅವ್ರು ನಿಮ್ಮ ಹಿಂದೆ ಸಪೋರ್ಟ್ಗೆ ನಿಂತಿರ್ತಾರೆ.
ಹಾಂ ಸರ್. ನಮ್ಮ ನಮ್ಮ ಸಪೋರ್ಟಿಗೆ ನಿಂತಿರ್ತಕ್ಕಂಥ ಶಾಸಕರಾದಂಥ ಕೃಷ್ಣ ನಾಯ್ಕ ಸರ್ ಅವ್ರಿಗೆ, ಮತ್ತು ನಂದಳ್ಳಿ ಹಾಲಪ್ಪ ಸರ್ ಅವ್ರಿಗೆ, ಮತ್ತು ವಕೀಲರಾದಂಥ ಹಾಲೇಶ್ ಅವ್ರಿಗೆ, ಮತ್ತು ನಮ್ಮ ಮನೆಯವರಾದ.
ಸೊ ಇದೇ ರೀತಿ ಮೇಡಮ್, ಈಗ ಅವಾರ್ಡ್ಸ್ಗಳು ನಿಮಗೆ ಈಗ ಬಂದಿದೆ. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ನೀವು ಆಲ್ರೆಡಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಸಮಾಜ ಸೇವೆಯಲ್ಲಿ. ಇನ್ನು ಈಗ ನಿಮಗೆ ಡಾಕ್ಟ್ರೇಟ್ ಬಂದಿದ್ದರಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೂಡ ಆಗಿದೆ. ಈಗ ಬೇರೆದವ್ರಿಗೆಲ್ಲ ನೀವು ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ತುಂಬ ಜನ ಮನೆಯಲ್ಲೇ ಕೂತಿರ್ತಾರೆ ಏನೂ ಮಾಡದೆ. ಈಗ ನೀವು ಎಷ್ಟೊಂದು ಕಾರ್ಯಗಳು ಮಾಡ್ತಾ ಇದ್ದೀರಾ. ಬೇರೆ ಹೆಣ್ಮಕ್ಳಿಗೆ ನಿಮ್ಮ ಥರ ಮುಂದೆ ಬಂದು ಏನಂತ ಒಂದು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಥರನ ಎಲ್ಲರೂ ಮನೆಯಲ್ಲಿ ಕೂಡಬೇಡ್ರಿ, ಒಂದು ಯಾವ್ದಾರಾಗಲಿ ಸಮಾಜ ಸೇವೆ ಮಾಡಿರಿ. ಒಂದು ಇದರಲ್ಲಿ ಮನೆಯಲ್ಲಿ ಕುಂದ್ರ ಬದ್ಲು ಸಮಾಜ ಸೇವೆ ಮಾಡಿದ್ರೆ ಎಲ್ಲರಿಗೆ ಒಂದು ಎಲ್ಪ್ ಆಗ್ತತಿ ಅಂತ ಎಲ್ಲರನ್ನ ಕತ್ಲದಲ್ಲಿ ಇದ್ದರ್ನ ನೆರಳ ಬಿಸಿಲಲ್ಲಿ ತರಕ್ಕೆ ವ್ಯವಸ್ಥೆ ಮಾಡ್ಬೋದು ಸರ್.
ಓಕೆ, ತುಂಬ ಧನ್ಯವಾದಗಳು madam. Thank you.
Thank you sir. ನಾವು ಇಷ್ಟೆಲ್ಲ ಸಮಾಜ ಸೇವೆ ಮಾಡಕ್ಕೆ ಸಹಾಯ ಮಾಡಿಕೊಟ್ಟಂಥ ನಮ್ಮ ಮನೆಯವರಿಗೆ ಶ್ರೀ ಶ್ರೀ
ಕುಟುಂಬದವರು ಎಲ್ಲ ಫ್ಯಾಮಿಲಿ ಇದ್ದಾರು ಸಪೋರ್ಟ್ ಮಾಡಿದ್ರೆ.
ಸೋಪಣ್ಣ, ನಮ್ಮ ಮಗಳಾದಂಥ ಸೃಷ್ಟಿ, ನಮ್ಮ ಅಳಿಯ ಆದಂಥ ದೇವರಾಜ, ಮತ್ತು ನಮ್ಮ ಅಣ್ಣ ಆದಂಥ ಬಸವರಾಜ, ನಮ್ಮಮ್ಮ ಆದಂಥ ಸರಸ್ವತಿ, ಮತ್ತು ನಮ್ಮ ತಮ್ಮ ಆದಂಥ ಪ್ರಶಾಂತ, ಇನ್ನೊಬ್ಬ ತಮ್ಮ ಆದಂಥ ಪ್ರಭಾಕರ, ಇವರೆಲ್ಲ ಸಹಕಾರದಿಂದ ನಾವು ಇನ್ನು ಮುಂದೆ ಹೆಚ್ಚು ಮಟ್ಟಿಗೆ ಬೆಳಿಬೇಕಂತ ಆಸೆ.
ಹ್ಞೂ. Thank.